ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome back to my channel. ಒಂದು ಕಪ್ ಕಡಲೆ ಹಿಟ್ಟು, ಅದಾದಮೇಲೆ ಒಂದು ಕಪ್ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಇದ್ದರೆ ಸಾಕು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಒಂದು ರೆಸಿಪಿನ ಮಾಡ್ಕೋಬೋದು. ಮೊದಲಿಗೆ ಈ ರೆಸಿಪಿನ ಮಾಡ್ಕೊಳ್ಳೋದಕ್ಕೆ ಮೊದಲು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬೇಕು. ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಒಂದು ನಾಲ್ಕರಿಂದ ಐದರಷ್ಟು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ನಾಲ್ಕು ಹೆಸರಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅಜ್ವೈನನ್ನು ತೊಗೊಂಡಿನಿ. ಈಗ ಇದನ್ನು ನಾನು ಇಲ್ಲಿ ಒಂದು ಕುಟ್ಟು ಕಲ್ದಾಗ ಇದನ್ನು ಕುಟ್ಟು ಕಲ್ದಾಗ ಇದನ್ನು ಸಣ್ಣದಾಗೆ ಪೇಸ್ಟ್ ಮಾಡ್ಕೊಳತ್ತೀನಿ. ಇದಕ್ಕೆ ನೀವು ಬೇಕು ಅಂದರೆ ಮಿಕ್ಸರ್ ಜಾರ್ ಒಳಗೂ ಕೂಡ ಮಾಡ್ಕೋಬೋದು. ಈ ರೀತಿ ಕುಟ್ಟು ಕಲ್ದಾಗ ಅರೆದ್ರೆ ಅದರ ಖಾರ ರುಚಿ ಬೇರೆನೇ ಬರ್ತೈತಿ. ಈ ರೀತಿ ಇದನ್ನು ಸಣ್ಣದಾಗೆ ನಾವು ಹರ್ಕೊಂಡ್ಮ್ಯಾಗ ಇದನ್ನು ತೆಗೆದು ಒಂದು ಪ್ಲೇಟ್ ಒಳಗೆ ಸೈಡ್ಗೆ ಇಟ್ಕೋಬೇಕು. ಇವಾಗ ನಾನು ಇಲ್ಲಿ ಇದನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಅದಾದಮೇಲೆ ಒಂದು ಕಪ್ಪಷ್ಟು ಜೋಳದ ಹಿಟ್ಟು, ಒಂದು ಕಪ್ಪಷ್ಟು ನಾನು ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡೀನಿ. ಇವಾಗ ಹಿಟ್ಟನ್ನ ಕಲಸ್ಕೊಳ್ಳೋದಕ್ಕೆ ಹಾಕಿ ಇವಾಗ ಇದಕ್ಕೆ ನಾನು ಇಲ್ಲಿ ಆಲ್ರೆಡಿ ಸೌತೆಕಾಯಿನ ತುರಿದಿಟ್ಕೊಂಡಿನಿ, ಟೊಮ್ಯಾಟೊನ ತುರಿದಿಟ್ಕೊಂಡಿನಿ. ಒಂದು ನಾ ಇಲ್ಲಿ ಒಂದು ಟೊಮ್ಯಾಟೊ ದೊಡ್ಡದು, ಆಮೇಲೆ ಎರಡು ಸೌತೆಕಾಯಿ, ಅದಾದಮೇಲೆ ಒಂದು ಒಂದು ದೊಡ್ಡ ಈರುಳ್ಳಿನ ಈ ರೀತಿ ಕಟ್ ಮಾಡಿ ತೊಗೊಂಡು ಈಗ ನಾ ಇಲ್ಲಿ ಈರುಳ್ಳಿನ ಹಾಕ್ಕೊಳತ್ತೀನಿ. ಅದಾದಮೇಲೆ ತುರಿದಿಟ್ಕೊಂಡಿರುವಂಥ ಸೌತೆಕಾಯಿ, ಅದಾದಮೇಲೆ ಒಂದು ಅರ್ಧದಷ್ಟು ಕ್ಯಾಬೇಜ್ನ ನಾನು ಇಲ್ಲಿ ತುರಿದು ತೊಗೊಂಡಿನಿ. ಇಲ್ಲೇ ನಾ ಇಲ್ಲಿ ಸಣ್ಣ ಕ್ಯಾಬೇಜ್ ಒಳಗೆ ಒಂದು ಅರ್ಧದಷ್ಟು ಕ್ಯಾಬೇಜ್ನ ತುರಿದು ತೊಗೊಂಡಿನಿ. ಆಮೇಲೆ ಇದಕ್ಕೆ ಟೊಮ್ಯಾಟೊನ ನಾ ಇಲ್ಲಿ ಟೊಮ್ಯಾಟೊ ಬೇಕು ಅಂದರೆ ಕಟ್ ಮಾಡಿ ಹಾಕೋಬೋದು, ಬಟ್ ನಾ ಇಲ್ಲಿ ತುರಿದು ಹಾಕ್ಕೊಳತ್ತೀನಿ. ಈ ರೀತಿ ತುರಿದು ಹಾಕೋದ್ರಿಂದ ಟೇಸ್ಟ್ ಭಾಳ ರುಚಿಯಾಗಿ ಬರ್ತೈತಿ. ಅದಾದಮೇಲೆ ನಾ ಇಲ್ಲಿ ಅರ್ದಿಟ್ಕೊಂಡಿರುವಂಥ ಪೇಸ್ಟನ್ನು ಹಾಕ್ಕೊಳತ್ತೀನಿ. ಅದಾದಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾ ಇಲ್ಲಿ ಅಜ್ವೈನನ್ನು ಈ ರೀತಿ ಸ್ವಲ್ಪ ತಿಕ್ಕಿ ಹಾಕೋದ್ರಿಂದ ಫ್ಲೇವರ್ ಚಲೋ ತಂದು ಬರ್ತೈತಿ. ಅದಾದಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿನಿ. ಅದಾದಮೇಲೆ ಇದಕ್ಕೆ ನಾ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಪಾಲಕ್ ಸೊಪ್ಪನ್ನ ಹಾಕ್ಕೋಬೇಕು. ಅದಾದಮೇಲೆ ಇಲ್ಲಿ ತುರಿದಿಟ್ಕೊಂಡಿರುವಂಥ ಕ್ಯಾರೆಟನ್ನು, ಇದಕ್ಕೆ ನೀವು ಬೇಕು ಅಂತಂದ್ರೆ ಮೆಂತ್ಯ ಸೊಪ್ಪು ಕೂಡ ಬಳಸ್ಬೋದು. ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಸ್ವಲ್ಪ ಕೊತ್ತಂಬರಿನ ಕೂಡ ನಾನು ಇಲ್ಲಿ ಹಾಕ್ಕೊಳತ್ತೀನಿ. ಇದೆಲ್ಲನೂ ಹಾಕಿ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೋಬೇಕು. ನಾವು ಆಲ್ರೆಡಿ ಉಪ್ಪನ್ನ ಖಾರದೊಳಗೆ ರುಬ್ಬುವಾಗ ಹಾಕ್ಕೊಂಡಿರ್ತೀವಿ, ಸೊ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ಟಾರ್ಟಿಂಗ್ ನಾವು ಯಾವತ್ತೂ ನೀರು ಹಾಕೊಳ್ಳೋದಕ್ಕೆ ಹೋಗಬಾರ್ದು. ನಾ ಇಲ್ಲಿ ಜಾಸ್ತಿನ ವೆಜಿಟೇಬಲ್ಸನ್ನ ಹಾಕಿನಿ, ನೀವು ಬೇಕು ಅಂತಂದ್ರೆ ಕಮ್ಮಿ ಪ್ರಮಾಣದಾಗೂ ಹಾಕೋಬೋದು.
ಈ ರೀತಿ ನಾವು ಜಾಸ್ತಿ ಹಾಕೊಂಡು ಮಾಡೋದ್ರಿಂದ ಸ್ವಲ್ಪ ಹೆಲ್ದಿ ಆಗಿರ್ತೈತಿ. ಎಲ್ಲದರೊಳಗೂ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಇದನ್ನು ಒಂದ್ಸತಿ ಹಂಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬೇಕು ಅಂತಂದರೆ ಮ್ಯಾಲೆ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಇದನ್ನು ಹಿಟ್ಟನ್ನ ಕಲಸುವಾಗ ಗಟ್ಟಿಯಾಗಿ ಕಲಸ್ಕೊಳ್ಳೋದಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ಮೂತಾಗಿ ನಾವು ಕಲಸ್ಕೋಬೇಕು. ಇಲ್ಲಿ ನಾ ಇಲ್ಲಿ ಒಂದು ಸ್ವಲ್ಪನ ನೀರು ಹಾಕ್ಕೊಂಡಿನಿ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ನಾ ಇಲ್ಲಿ ನೀರನ್ನ ಹಾಕಿ ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿನಿ. ಇದಕ್ಕೆ ನಾ ಇಲ್ಲಿ ಜಾಸ್ತಿ ನೀರನ್ನ ಹಾಕಿಲ್ಲ, ಎರಡರಿಂದ ಮೂರು ಸ್ಪೂನಷ್ಟು ಮಾತ್ರ ನಾ ಇಲ್ಲಿ ನೀರನ್ನ ಹಾಕೀನಿ. ಇದಕ್ಕೆ ಬೇಕು ಅಂತಂದ್ರೆ ನೀವು ಬೇರೆ ವೆಜಿಟೇಬಲ್ಸ್ ಬೇಕು ಅಂತಂದರೆ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಮೆಂತ್ಯ ಸೊಪ್ಪಾಗಿರ್ಬೋದು, ಇಲ್ಲ ಅಂತಂದರೆ ನೀವು ಸೋರೆಕಾಯಿನೂ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಬೀಟ್ರೂಟ್ ಬೇಕು ಅಂತಂದರೆ ಬೀಟ್ರೂಟನ್ನು ನಾವು ಮಿಕ್ಸ್ ಮಾಡ್ಕೋಬೋದು. ಇದನ್ನೇನು ಜಾಸ್ತಿ ಹೊತ್ತು ನೆನೆಸೋ ಅವಶ್ಯಕತೆ ಇರೋದಿಲ್ಲ. ನೀವು ಬೇಕು ಅಂದರೆ ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಇಲ್ಲ ಅಂದರೆ ಒಂದು ಐದು ನಿಮಿಷ ಆದರೂ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಹಿಟ್ಟು ಇದೇ ರೀತಿ ಭಾಳ ಸಾಫ್ಟಾಗೇ ಇರಬೇಕು. ಈ ರೀತಿ ಸಾಫ್ಟಾಗಿ ನಾವು ಹಿಟ್ಟನ್ನ ನಾದ್ಕೊಳ್ಳೋದ್ರಿಂದ ನಾವು ಮಾಡೋ ತಾಲಿಪಟ್ಟು ಸಾಫ್ಟಾಗೇ ಬರ್ತಾವೆ. ಇವಾಗ ಇಲ್ಲಿ ಒಂದು ಐದು ನಿಮಿಷ ಆದಮೇಲೆ ನಾ ಇಲ್ಲಿ ಇದಕ್ಕೆ ನಾ ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಸೊಪ್ಪನ್ನ ಹಾಕ್ಕೊಳತ್ತೀನಿ. ಇದನ್ನು ಹಾಕಿ ಒಂದ್ಸತಿ ಈ ರೀತಿ ಚೆನ್ನಾಗಿ ನಾವು ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ನೀವು ಡೈರೆಕ್ಟಾಗಿ ತವಾ ಮೇಲೂ ಕೂಡ ತಟ್ಬೋದು. ಇಲ್ಲ ಅಂತಂದರೆ ನಾ ಇಲ್ಲಿ ಈ ರೀತಿ ಒಂದು ಬಟ್ಟೆನ ಸ್ವಲ್ಪ ಹಸಿ ಮಾಡಿ ತೊಗೋಬೇಕು. ಅದಾದಮೇಲೆ ನಾವು ಇಲ್ಲಿ ಅದ್ರ ಮ್ಯಾಗ ಸ್ವಲ್ಪ ಈ ರೀತಿ ಹಿಟ್ಟನ್ನ ತೊಗೊಂಡು ಈ ರೀತಿ ಚೆನ್ನಾಗಿ ಕೈಗೆ ಸ್ವಲ್ಪ ಆಯಿಲ್ ಅಥವಾ ಇಲ್ಲ ನೀರನ್ನು ಹಚ್ಕೊಂಡು ಈ ರೀತಿ ತೆಳ್ಳವಾಗಿ ನಾವು ತಟ್ಕೋಬೇಕು. ಈ ರೀತಿ ತಟ್ಟೋದ್ರಿಂದ ಇದು ಈಸಿಯಾಗಿಯೂ ಇರ್ತೈತಿ ಮತ್ತು ಕೈ ಸುಟ್ಕೊಳ್ಳೋ ಅವಶ್ಯಕತೆಯೂ ಬರೋದಿಲ್ಲ. ನಾವು ಈ ರೀತಿ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಮೇಲೆ ಸ್ವಲ್ಪ ಎರಡು ಸೈಡು ಬೇಯೋ ಥರ ಒಂದು ಸ್ಪೂನಷ್ಟು ಆಯಿಲ್ನ ಹಾಕಿ ಇದನ್ನು ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ರೀತಿ ತಾಲಿಪಟ್ಟಿಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದರೆ ಚ ಸ್ವಲ್ಪ ಟೇಸ್ಟಿ ಅಂತ ಅನ್ನಿಸ್ತೈತಿ. ಯಾರಿಗೆಲ್ಲ ತಾಲಿಪಟ್ಟು ಇಷ್ಟ ಆದವರ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೀತಿ ಎರಡು ಸೈಡ ಚೆನ್ನಾಗಿ ಇದನ್ನು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಇವಾಗ ನೋಡಿರಿ ತಾಲಿಪಟ್ಟು ರೆಡಿ ಆಯಿತು.
ಇದಕ್ಕೆ ನಾವು ತವಾ ಒಳಗೆ ತಟ್ಕೋಬೇಕು ಅಂತಂದ್ರೆ ತವಾನ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಇದಕ್ಕೆ ಒಂದು ಸ್ಪೂನ್ ಆಯಿಲ್ನ ಹಾಕಿ ಕೈಗೆ ಸ್ವಲ್ಪ ನಾವು ನೀರನ್ನ ಹಚ್ಕೊಂಡು ಈ ರೀತಿ ಹಿಟ್ಟನ್ನ ತವಾ ಒಳಗೆ ತಟ್ಕೋಬೇಕು. ಈ ರೀತಿ ತಟ್ಟಿ ಮೇಲೆ ಒಂದು ಸ್ಪೂನ್ ಆಯಿಲ್ನ ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಬಟ್ ಈ ರೀತಿ ತಟ್ಟುವಾಗ ನಾವು ಸ್ವಲ್ಪ ಹುಷಾರಾಗಿರಬೇಕು, ಇಲ್ಲಾಂದ್ರೆ ಕೈ ಸುಡೋ ಚಾನ್ಸಸ್ ಇರ್ತೈತಿ. ಇವಾಗ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ತಾಲಿಪಟ್ಟು ರೆಡಿ ಆಯಿತು. ಇದನ್ನು ನೀವು ಲಂಚ್ಗಾದರೂ ಮಾಡ್ಕೋಬೋದು ಅಥವಾ ಡಿನ್ನರ್ಗಾದರೂ ಮಾಡ್ಕೋಬೋದು, ಇಲ್ಲ ಬ್ರೇಕ್ಫಾಸ್ಟ್ಗಾದರೂ ಮಾಡ್ಕೋಬೋದು. ಇದು ಮೊಸರು ಜೊತೆ ಆಗಿರ್ಬೋದು ಅಥವಾ ಚಟ್ನಿ ಜೊತೆ ಆಗಿರ್ಬೋದು, ಬಹಳ ಟೇಸ್ಟಿಯಾಗಿರ್ತೈತಿ. ನೀವು ಒಂದ್ಸತಿ ಇದನ್ನು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ ಈ ಹೆಲ್ದಿಯಾಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ. ಅದು ಹೆಂಗೆ ಬಂತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿರಿ. ಇದರಿಂದ ನಾ ಮಾಡೋ ಪ್ರತಿಯೊಂದು ವೀಡಿಯೋದು ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thanks for watching and keep watching.